Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಅವರು ಒಂದು ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಇಲ್ಲಿ ನಮ್ಮ ತಾಯಲೂರು ಭಾಗದಲ್ಲಿ ಒಂದು ಬೃಹತ್ ಕಾರ್ಯಕ್ರಮ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲಾ ನಾಯಕರು, ವೇದಿಕೆ ಮೇಲೆ ಎಲ್ಲಾ ನಾಯಕರು ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರು ತೀರ್ಮಾನಿಸಿದಂತೆ ಇಲ್ಲಿ 4 ಪಂಚಾಯತಿ ಮಾಡ್ತಾ ಇದೀವಿ. ಬೇರೆ ಬೇರೆ ಕಡೆ ಎರಡೆರಡು ಪಂಚಾಯತಿ ಮಾಡಿದ್ರು ಕೂಡ ಇಲ್ಲಿ 4 ಪಂಚಾಯತಿ ಮಾಡಬೇಕು ಅಂತ ತೀರ್ಮಾನ ಮಾಡಿದೀವಿ. ಇಲ್ಲಿ ನಮ್ಗೆಲ್ರಿಗೂ ಒಂದು ನಂಬಿಕೆ ಇದೆ, ನಮ್ಮ ಸಹೋದರಿಯರು, ಅಕ್ಕ ತಂಗಿಯರು ಒಂದು ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮನ ನಿರ್ವಹಿಸ್ತೀರ ಅಂತ ಹೇಳ್ಬಿಟ್ಟು ಅದರ ಜವಾಬ್ದಾರಿಯನ್ನು ಕೂಡ ನಾನು ನಮ್ಮ ಅಣ್ಣನ ಇಲ್ಲದೆ ಇರುವ ಸಂದರ್ಭದಲ್ಲಿ ನಾನು ಇದನ್ನು ತೆಗೆದುಕೊಂಡು ನಿಮ್ಮ ಒಂದು ಸಹಕಾರದಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಅವರಿಗೆ ಒಂದು ಕಾಣಿಕೆಯಾಗಿ ನೀವೆಲ್ಲರೂ ಒಂದು ಆಶೀರ್ವಾದ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮದ ಜವಾಬ್ದಾರಿಯನ್ನು ನಾನು ತೆಗೆದುಕೊಂಡಿದ್ದೇನೆ. ಈ ಕಾರ್ಯಕ್ರಮ ಯಾವ ರೀತಿ ಮಾಡಬೇಕು ಏನು ಅನ್ನೋದನ್ನ ವಿವರವಾಗಿ ಸ್ವಲ್ಪ ಕೂಲಂಕುಷವಾಗಿ ಒಂದು 5-10 ನಿಮಿಷದಲ್ಲಿ ಹೇಳ್ತೀನಿ. ದಯವಿಟ್ಟು ನೀವೆಲ್ಲರೂ ಗಮನಿಸಬೇಕಾಗಿ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ನೋಡಿ, ಇದು ಅವರ ಕಾರ್ಯಕ್ರಮ ಆಗಿರೋದ್ರಿಂದ ಇವಾಗ ಪ್ರಥಮವಾಗಿ ಇವತ್ತು ನಿಮ್ಗೆ ಒಂದು ಸೀರೆ ಮತ್ತು ಜಾಕೆಟ್ ಅನ್ನ ಇಲ್ಲಿ ಇವತ್ತು ಕೊಡ್ತೀವಿ. ಅದನ್ನ ಯಾಕೆ ಕೊಡ್ತಾ ಇದೀವಿ ಇವತ್ತು ಅಂದ್ರೆ, ಅದನ್ನ ನೀವು ಹೊಲಿಸ್ಕೊಂಡು ಆ ಕಾರ್ಯಕ್ರಮಕ್ಕೆ ಬರುವಾಗ ನೀವು ಇದೇ ಬಟ್ಟೆಯಲ್ಲಿ ಬಂದಾಗ ನೀವು ನಮ್ಮ ನಾಯಕಿಯರು, ಈ ಭಾಗದ ಈ ಕಾರ್ಯಕ್ರಮದ ರೂವಾರಿಗಳು ಅಂತ ನಮ್ಗೆ ಗುರುತಿಸಲು ಸಾಧ್ಯವಾಗುತ್ತದೆ. ನಿಮ್ಗೆ ಪ್ರತ್ಯೇಕವಾದ ಜಾಗವನ್ನು ಮೀಸಲಿಡ್ತೇವೆ. ಅದರ ಒಂದು ಡ್ರಾಯಿಂಗ್ ಸ್ವಲ್ಪ ನಾನು ನಿಮ್ಗೆ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಚಿಕ್ಕದಾಗಿ ಒಂದು ಡ್ರಾಯಿಂಗ್ ಹಾಕೊಂಡಿದ್ದೀನಿ. ಅದ್ರ ಬಗ್ಗೆ ನಿಮ್ಗೆ ಎಲ್ರಿಗೂ ಹೇಳ್ತೀನಿ, ದಯವಿಟ್ಟು ಗಮನಿಸಬೇಕು. ಒಂದು 500-500 ಜನರಿಗೆ ಒಂದೊಂದು ಕಂಪಾರ್ಟ್ಮೆಂಟ್ ತರ ಮಾಡ್ತೀವಿ. ಯಾರು ನಿಮ್ಮ ಬಳಿ ಬರೋದಕ್ಕಾಗಲ್ಲ. ನೀವು ಹೋಗಿ ಬಾಕ್ಸ್ ಒಳಗಡೆ ಕೂತ್ಕೊಂಡಾಗ ನಿಮಗೆ ನೀವು ಏನು ಈ ಬಂದಿದ್ದೀರಲ್ಲ ಇವರಿಗೆಲ್ಲ ಆ ಭಾಗದಲ್ಲಿರೋ ಜನಗಳಿಗೆಲ್ಲ ಏನ್ ಸೀರೆ, ಅರಿಶಿನ, ಕುಂಕುಮ, ಬಳೆ, ತೆಂಗಿನಕಾಯಿ ಅದೆಲ್ಲ ಕೊಡ್ಬೇಕಾಗುತ್ತೋ ಅಲ್ಲೇ ನಿಮ್ಗೆ ವ್ಯವಸ್ಥೆ ಮಾಡಿರ್ತೀವಿ. ನೀವೇ ಅದನ್ನ ನಮ್ಮ ನಾಯಕರು ಒಬ್ರು ಇಬ್ರು ಬರ್ತಾರೆ ಬೇಕಾಗುತ್ತೆ. ಅದನ್ನ ನಾನು ಇದು ನಿಮ್ಮ ಜೊತೆಯಲ್ಲಿ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತೀವಿ. ನಿಮಗೆ ಒಂದೊಂದು ಬಾಕ್ಸ್ ಅಲ್ಲಿ ಒಂದು 500 ಜನ ಅಥವಾ 400 ಜನ ಕೂಡಿಸಿ ಅಲ್ಲೇ ಸೀರೆ, ತೆಂಗಿನಕಾಯಿ ಎಲ್ಲಾನು ಇಟ್ಟಿರ್ತೀವಿ. ನೀವು ಯಾರು ಸಿಗುತ್ತೋ ಯಾರು ಸಿಗಲ್ವೋ ಅನ್ನೋ ಉದ್ದೇಶ ಏನೋ ಇಟ್ಕೋಬೇಕಾಗಿಲ್ಲ. ಎಲ್ರಿಗೂ ಒಂದೊಂದು ಕಂಪಾರ್ಟ್ಮೆಂಟ್ ಅಲ್ಲಿ ಅವ್ರಿಗೆ ಏನೇನ್ ಬೇಕಾಗಿದೆ ಅದೆಲ್ಲ ವ್ಯವಸ್ಥೆ ಮಾಡಿರ್ತೀವಿ. ತೆಂಗಿನಕಾಯಿಯಿಂದ ಹಿಡಿದು ಅರಿಶಿನ, ಕುಂಕುಮ, ಬಟ್ಟೆ, ಬಳೆ ಎಲ್ಲಾನು ಇರುತ್ತೆ. ನೀವು ಪ್ರಥಮ ಲೈನ್ ಅಲ್ಲಿ ನೀವು ಕೂತ್ಕೋಬೇಕು. ನೀವು ಬಂದಿರೋರೆಲ್ಲರೂ ಪ್ರಥಮ ಲೈನ್ ಅಲ್ಲಿ ಕೂತ್ಕೋಬೇಕು. ನೀವು ಕರ್ಕೊಂಡ್ ಬಂದಿರೋರ್ನೆಲ್ಲ ನಿಮ್ ಹಿಂದಿನ ಲೈನ್ ಅಲ್ಲಿ ಕೂಡಿಸ್ತೀವಿ. ನೀವು ಕಾರ್ಯಕ್ರಮ ನಮ್ಮ ಗಣ್ಯರೆಲ್ಲ ಮಾತಾಡಿದ ಮೇಲೆ ಅವ್ರಿಗೆ ಕೊಡ್ಬೇಕಾಗಿರೋ ಎಲ್ಲವನ್ನು ನೀವು ನಮ್ಮ ನಾಯಕರ ಜೊತೆಯಲ್ಲಿ ಹಂಚಬೇಕಾಗುತ್ತೆ. ನಾನು ಬಂದು ನಿಮ್ ಜೊತೆಯಲ್ಲಿ ಅದೆಲ್ಲನೂ ಆವತ್ತು ಅಲ್ಲಿದ್ದು ಎಲ್ಲಾನು ವ್ಯವಸ್ಥೆ ಮಾಡ್ತೀವಿ. ಆಮೇಲೆ ಆ ಕಾರ್ಯಕ್ರಮಕ್ಕೆ ಬಂದ ದಿವಸ ಕುಡಿಯೋದಕ್ಕೆ ನೀರು, ಊಟದ ವ್ಯವಸ್ಥೆ, ಆಮೇಲೆ ಒಂದು ಬಯಲು ಪ್ರದೇಶದಲ್ಲಿ ಮಾಡ್ತಾ ಇರೋದ್ರಿಂದ ಹೆಣ್ಣು ಮಕ್ಕಳ ಒಂದು ಸೌಕರ್ಯಕ್ಕಾಗಿ ಒಂದು ತಾತ್ಕಾಲಿಕ ಶೌಚಾಲಯ ವ್ಯವಸ್ಥೆಗಳನ್ನು ಮಾಡಿರ್ತೀವಿ. ಅದನ್ನು ನಿಮ್ಮ ಗಮನದಲ್ಲಿ ಇಟ್ಕೊಳ್ಳಿ. ಆಮೇಲೆ ಆವತ್ತೊಂದು ದಿವಸ ಕೆಲವರು ಪಾಡ್ಯಮಿ ಅಂತ ಹೇಳಿದ್ರು. ಪಾಡ್ಯಮಿ ಬಂದು 12:21ಕ್ಕೆ ಮುಗಿಯುತ್ತೆ. ನಾವು ಅರಿಶಿನ ಕುಂಕುಮ ಕೊಡೋದು ಪಾಡ್ಯಮಿ ಮುಗಿದ ಮೇಲೆ ಕೊಡ್ತೀವಿ. ಅದ್ರ ಬಗ್ಗೆ ನೀವು ಊರುಗಳಲ್ಲಿ ಯಾರಾದ್ರೂ ಇದ್ರ ಬಗ್ಗೆ ಪ್ರಶ್ನಿಸಿದ್ರೆ ತಿಳಿಸ್ಬೇಕಾಗಿ ನಿಮಗೆ ಮನವಿ ಮಾಡ್ಕೊಳ್ತೇನೆ. ಆಮೇಲೆ ಪ್ರತಿಯೊಂದು ಗ್ರಾಮದ ನಮ್ಮ ನಾಯಕರು ಏನಿದ್ದಾರೆ, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ಬೋದು, ಆ ಊರಿನ ನಾಯಕರು ಮತ್ತು ನಿಮಗೆ ವಾಹನದ ವ್ಯವಸ್ಥೆ ಬಗ್ಗೆ ತಿಳಿಸ್ತೀವಿ. ಎಷ್ಟು ವಾಹನ ಬೇಕೋ ಆ ಊರಿಗೆ ಕಳಿಸ್ಕೊಡ್ತೀವಿ. ಒಂದು ಮನೆಯಲ್ಲಿ ಇಬ್ರು ಮೂವರು ಎಷ್ಟು ಹೆಣ್ಣು ಮಕ್ಕಳಿದ್ರು, ತಾಯಂದಿರು, ಅಕ್ಕ ತಂಗಿರಿದ್ರು ಅವರೆಲ್ಲರೂ ಬರ್ಬೋದು, ಎಲ್ಲರೂ ಉಪಯೋಗಿಸ್ಕೋಬಹುದು. ಇದರಲ್ಲಿ ಪಕ್ಷ ಭೇದವಿಲ್ಲ, ಜಾತಿ ಭೇದವಿಲ್ಲ, ಯಾವುದೇ ಧರ್ಮ ಭೇದ ಭಾವ ಇರುವುದಿಲ್ಲ. ನೀವು ಎಲ್ಲರೂ ಬರ್ಬೇಕಾಗಿ ಬಂದು ನಮ್ಮ ಆದಿನಾರಾಯಣ ಅವರು ಏನು ಈ ಮಹತ್ವಾಕಾಂಕ್ಷೆಯ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ ನಡೆಸಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಅದರ ಯಶಸ್ವಿಯಲ್ಲಿ ನೀವೇ ಮುಖ್ಯವಾಗಿ ಪಾಲ್ಗೊಂಡು ಅದನ್ನ ಯಶಸ್ವಿಗೊಳಿಸಬೇಕಾಗಿ ನಿಮ್ಮೆಲ್ಲರಲ್ಲೂ ಪ್ರಾರ್ಥನೆ ಮಾಡ್ತೇನೆ. ಆ ದಿವಸ ಕೂಡ ನಾನು ನಿಮ್ಮಲ್ಲಿ ಇನ್ನೂ ವಿವರವಾಗಿ ಇವತ್ತೇನಾದ್ರೂ ಮಿಸ್ ಆಗಿದ್ರು ಕೂಡ ಅವತ್ತು ಅಲ್ಲಿ ಕಾರ್ಯಕ್ರಮದಲ್ಲಿ ನಿಮಗೆ ಹೇಳಿ ನಾನು ನಿಮ್ಮ ಜೊತೆಯಲ್ಲೇ ಇರ್ತೀನಿ. ಪ್ರತಿಯೊಂದು ಕಂಪಾರ್ಟ್ಮೆಂಟ್ ನಾನು ಬಂದು ಅದು ಕ್ಲೋಸ್ ಮಾಡಿರೋದನ್ನು ಓಪನ್ ಮಾಡಿ ಅಲ್ಲಿಂದ ಕೊಡಿಸ್ತೀವಿ, ಒಂದೊಂದು ಕಡೆನೇ ಕೊಡ್ತೀವಿ. ನೀವು ಒಂದೊಂದು ಲೈನ್ ಅವ್ರು ನೇಮಿಸಿ ಅವ್ರಿಗೆ ಕೊಟ್ಟು ಕಳಿಸ್ತಾ ಇರ್ಬೇಕು. ನೀವು ಕೊನೆಯಲ್ಲಿ ನೀವು ತಗೊಳ್ಳಿ, ನಿಮ್ಗೂ ಇರುತ್ತೆ, ಮತ್ತೆ ಅಲ್ಲಿ ಅರ್ಶಿನ ಕುಂಕುಮ ನಿಮ್ಗೂ ಇರುತ್ತೆ. ಅವರೆಲ್ಲರೂ ಮುಗಿದ ಮೇಲೆ ಒಂದ್ ವೇಳೆ ಸಾಕಾಗದೇ ಇದ್ರೆ ನಮ್ಗೆ ಕಳಿಸಿದ್ರೆ ಆ ಬಾಕ್ಸ್ ಒಳಗಡೆ ನಿಮ್ಗೆ ವ್ಯವಸ್ಥೆ ಮಾಡ್ತೀವಿ. ಉಳೀತು ನೀವು ಅದನ್ನು ಉಳಿಸ್ಕೊಂಡ್ ಬಂದು ನಮ್ಗೆ ಕೊಡ್ಬೇಕಾಗುತ್ತೆ. ಆ ರೀತಿ ಅವ್ರನ್ನೆಲ್ಲ ಕಳಿಸಾದ್ಮೇಲೆ ನೀವು ತಗೋಬೇಕು. ನೀವು ಮೊದಲೇ ತಗೊಳ್ಳೋದು ಬೇಡ. ನೀವು ಆ ಬಾಕ್ಸ್ ಅಲ್ಲಿ ಇರೋ ಒಂದು 400-500 ಜನ ಏನಿರ್ತಾರೆ ಅವ್ರಿಗೆಲ್ಲ ಅರಿಶಿನ ಕುಂಕುಮ ಕೊಟ್ಟಾದ್ಮೇಲೆ ನೀವು ತಗೊಂಡು ನೀವು ಆಚೆ ಬರ್ಬೇಕಾಗುತ್ತೆ. ಆಮೇಲೆ ಬರೋದಾಗಿ ಎಲ್ಲಂದ್ರೆ ಅಲ್ಲಿ ದಾರಿ ಇಟ್ಟಿರಲ್ಲ, ಒಂದೇ ದಾರಿ ಇಟ್ಟಿರ್ತೀವಿ. ಆ ದಾರಿಯಲ್ಲಿ ಬರಬೇಕು, ಹೋಗ್ಬೇಕು. ಆಮೇಲೆ ನಿಮ್ಮ ಮಹಿಳೆಯರು ಇರೋದ್ರಿಂದ ಯಾರು ಗಂಡಸರಾಗ್ಲಿ ಬೇರೆಯವರಾಗ್ಲಿ ನುಗ್ಗೋದಕ್ಕೆ ಅವಕಾಶ ಇರೋದಿಲ್ಲ. ಸುತ್ತಲೂ ನಾವು ಬ್ಯಾರಿಕೇಡ್ ಹಾಕಿರ್ತೀವಿ, ಒಂದು ಮನೆ ತರ ಕಟ್ಟಿರ್ತೀವಿ. ಆ ಮನೆಯಲ್ಲಿ ನೀವು 400-500 ಜನ ಕೂಡಿಸ್ತೀವಿ. ಅಲ್ಲಿ ಕೂತ್ಕೊಂಡು ಶಿಸ್ತುಬದ್ಧವಾಗಿ ಕಾರ್ಯಕ್ರಮ ನಡೆಸೋಣ. ಆವತ್ತು ಬಂದವ್ರಿಗೂ ನೀವು ಹೆಂಗ್ ಮಾಡ್ಬೇಕು ಅಂದ್ರೆ ಶಿಸ್ತಾಗಿ ಒಂದೊಂದ್ ಕಡೆ ಕೂತ್ಕೊಂಡು ಒಂದೊಂದ್ ಲೈನ್ ಅವ್ರು ಎದ್ದು ಬಂದು 20-25 ಜನ ಒಂದ್ ಲೈನ್ ಇರುತ್ತೆ. ಆ 25 ಜನ ಅವ್ರಿಗೆ ಅರಿಶಿನ ಕುಂಕುಮ ಕೊಟ್ಮೇಲೆ ನೆಕ್ಸ್ಟ್ ಲೈನ್ ಅವ್ರನ್ನ ಕರೆದು ಕೊಟ್ಟು ನೀವು ಕಳಿಸ್ಬೇಕು. ಆ ಜವಾಬ್ದಾರಿ ನೀವೇ ತಗೋಬೇಕು. ನಿಮ್ಮ ಜೊತೆಯಲ್ಲಿ ನಾವೆಲ್ಲರೂ ಇರ್ತೀವಿ, ಆದ್ರೆ ಮುಖ್ಯ ಪಾತ್ರ ನೀವೇ ಪೋಷಿಸಬೇಕಾಗುತ್ತೆ. ಇಷ್ಟು ಹೇಳ್ತಾ ನಿಮ್ಮೆಲ್ಲರಿಗೂ ವಂದಿಸಿ ನಾನು ನಮಸ್ಕಾರ ಮಾಡಿ ಕಾರ್ಯ ಮುಗಿಸ್ತೀನಿ, ನನ್ನ ಮಾತು ಮುಗಿಸ್ತೀನಿ. ಈಗ ಎಲ್ಲರೂ ದಯವಿಟ್ಟು ಹೇಳ್ಬೇಡಿ, ಅಲ್ಲಿ ಏನು ಕಾರ್ಯಕ್ರಮ ಮಾಡ್ತೀವೋ ಅದೇ ರೀತಿಯಾಗಿ ಇವತ್ತು ಕೂಡ ಒಂದೊಂದು ಲೈನ್ ಅವರು ಎದ್ದು ಬನ್ನಿ. ಅಲ್ಲಿ ಅರಿಶಿನ ಕುಂಕುಮ ಇದು ಸೀರೆ ಎಲ್ಲ ಇರುತ್ತೆ, ಅದನ್ನ ತಗೊಳ್ಳಿ, ಅದನ್ನು ಹೊಲಿಸ್ಕೊಂಡು ಅದೇ ಸೀರೆಯಲ್ಲಿ ಆವತ್ತು ನೀವು ಕಾರ್ಯಕ್ರಮಕ್ಕೆ ಬರ್ಬೇಕಾಗುತ್ತೆ. ಹಿಂದ್ಗಡೆ ಇರೋರು ದಯವಿಟ್ಟು ಹೇಳ್ಬೇಡಿ. ಒಂದೊಂದು ಲೈನ್ ಪ್ರಥಮವಾಗಿ ಫಸ್ಟ್ ಲೈನ್ ಇಂದ ಇವಾಗ ಎದ್ದು ಹೋಗ್ಲಿ, ಅಲ್ಲಿ ಸೀರೆ ಎಲ್ಲ ಕೊಡ್ತಾರೆ. ಇವತ್ತೇನ್ ನಾವು ಶಿಸ್ತಾಗಿ ನಡ್ಕೊಂಡಿವೋ ಇದೇ ನಮ್ಗೆ ಅಲ್ಲಿ ಮಾದರಿ ಆಗುತ್ತೆ. ಎಲ್ಲರೂ ದಯವಿಟ್ಟು ಎದ್ದೇಳ್ಬೇಡಿ. ಒಂದೊಂದು ಲೈನ್ ಅವರು ಪ್ರಥಮ ಲೈನ್ ಇಂದ ಒಬ್ಬೊಬ್ಬರೇ ಹೋಗ್ಲಿ. ದಯವಿಟ್ಟು ಎಲ್ಲರೂ ಕೂತ್ಕೋಬೇಕಾಗಿ ಮನವಿ.